ಪ್ರೀತಿಯ ವೀಕ್ಷಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನ ಶುಭ ದಿನ. ಸೂರ್ಯನು ತನ್ನ ಪಥವನ್ನು ಬದಲಾಯಿಸಿ ಹುಟ್ಟುವ ಈ ಹಬ್ಬಕ್ಕೆ ಉತ್ತರಾಯಣ ಪುಣ್ಯಕಾಲ, ಮಕರ ಸಂಕ್ರಮಣ ಅಂತ ಕೂಡ ಕರಿತೀವಿ. ಅಷ್ಟೇ ಅಲ್ಲ, ಹಳ್ಳಿಗಳಲ್ಲಿ ರೈತರೆಲ್ಲ ಸೇರಿ ತಾವು ಬೆಳೆದ ಬೆಳೆಗಳನ್ನೆಲ್ಲ ಹಂಚಿ ತಿನ್ನುವ ಸಡಗರ ಸಂಭ್ರಮಕ್ಕೆ ಸುಗ್ಗಿ ಕಾಲ, ಸುಗ್ಗಿ ಹಬ್ಬ ಅಂತ ಕೂಡ ಕರಿತೀವಿ. ಈ ಹಬ್ಬ ಕಣ್ಣಿಗೂ ಹಬ್ಬ. ಯಾಕೆಂದರೆ ಹೆಣ್ಣು ಮಕ್ಕಳು ಮನೆ ಬಾಗಿಲಿಗೆ ಬಣ್ಣ ಬಣ್ಣದ ರಂಗೋಲಿಯನ್ನು ಹಾಕಿ, ಬಣ್ಣ ಬಣ್ಣದ ಬಟ್ಟೆಗಳನ್ನು ಧರಿಸಿ, ಮನೆ ಮನೆಗೂ ಹೋಗಿ ಎಳ್ಳು ಬೆಲ್ಲವನ್ನು ಹಂಚಿ ತಾವು ತಿಂದು ಸಡಗರ ಸಂಭ್ರಮದಿಂದ ಆಚರಿಸ್ತಾರೆ. ನಮ್ಮ ಹಿರಿಯರು ಇದನ್ನೆಲ್ಲ ಸುಮ್ಮನೆ ಮಾಡಿಲ್ಲ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳನ್ನ ಆಚರಿಸ್ತಾ ಬಂದಿದ್ದಾರಲ್ಲ, ಪ್ರತಿಯೊಂದು ಹಬ್ಬಕ್ಕೂ ಅದರದ್ದೇ ಆದ ಮಹತ್ವ ಇದೆ, ಅದರದ್ದೇ ಆದ ವೈಜ್ಞಾನಿಕ ಹಿನ್ನೆಲೆ ಕೂಡ ಇದೆ. ಅದೇ ರೀತಿ ಈ ಹಬ್ಬದ ಒಂದು ವೈಜ್ಞಾನಿಕ ಹಿನ್ನೆಲೆ ಏನಪ್ಪ ಅಂತಂದರೆ, ಈ ಚಳಿಗಾಲದಲ್ಲಿ ನಮ್ಮ ಚರ್ಮ ಶುಷ್ಕತೆಯಿಂದ ಕೂಡಿರುತ್ತೆ, ತೇವಾಂಶವನ್ನು ಕಳೆದುಕೊಂಡು ನೋಡೋಕ್ಕೆ ಒಂಥರ ಡಲ್ನೆಸ್ ಆಗಿ ಕಾಣಿಸುತ್ತೆ. ಇಂಥ ಒಂದು ಚರ್ಮಕ್ಕೆ ಹೊಳಪನ್ನು ಕೊಡಲೇಬೇಕು ಅಂತ ನಮ್ಮ ಹಿರಿಯರು ಎಣ್ಣೆಯುಕ್ತ ಆಹಾರ ಪದಾರ್ಥವಾದ ಎಳ್ಳು, ಕಡಲೆಬೀಜ, ಕೊಬ್ಬರಿ ಇದನ್ನೆಲ್ಲ ಸಮ ಪ್ರಮಾಣದಲ್ಲಿ ಬೆರೆಸಿ ಇದಕ್ಕೆ ಬೆಲ್ಲವನ್ನೇ ಬೆರೆಸಬೇಕು. ಬೆಲ್ಲ ಯಾಕೆ ಬೆರೆಸಬೇಕು ಅಂದರೆ ಸಕ್ಕರೆನೂ ಬೆರೆಸ್ಕೊಂಡು ತಿನ್ಬೋದಾಗಿತ್ತು, ಸ್ವೀಟ್ ತಿನ್ಬೋದಾಗಿತ್ತು ಅಲ್ವಾ? ಬೆಲ್ಲವನ್ನೇ ಯಾಕೆ ಬೆರೆಸಬೇಕು ಅಂದರೆ ಅದರಲ್ಲಿ ಕ್ಯಾಲ್ಶಿಯಂ ಇರುತ್ತೆ, ಅದು ಮೂಳೆಗಳಿಗೆ ಶಕ್ತಿ ಕೊಡುತ್ತೆ. ಹಾಗೆ ಪ್ರೋಟೀನ್ಯುಕ್ತ ಎಣ್ಣೆಯುಕ್ತ ಆಹಾರ ಪದಾರ್ಥ ಎಳ್ಳು ಮತ್ತು ಕಡಲೆಬೀಜ, ಕೊಬ್ಬರಿ ಇದನ್ನೆಲ್ಲ ಸಮ ಪ್ರಮಾಣದಲ್ಲಿ ಬೆರೆಸಿ ತಿನ್ನಬೇಕು ಅಂತ ಯಾಕೆ ಮಾಡಿದ್ದಾರೆ ಅಂದರೆ, ನೋಡಿ, ಬೇರೆ ಟೈಮಲ್ಲಿ ನಾವು ಅದೆಂಥದ್ದು ಕುರ್ಕುರೆ, ಪಾನಿಪುರಿ, ಗೋಬಿ ಮಂಚೂರಿ, ಏನೋ ಏನೋ ಚಿಪ್ಸು, ಫಿಂಗರ್ ಚಿಪ್ಸು ಇವೆಲ್ಲ ಹೇಳೋಕ್ಕೆ ಬರೋಲ್ಲ ನನಗೆ, ಅಂಥದ್ದೆಲ್ಲ ತಿಂದು ಆರೋಗ್ಯನ ಹಾಳು ಮಾಡ್ಕೊಳ್ತೀರಲ್ಲ. ಈ ಟೈಮಲ್ಲಾದರೂ ಎಳ್ಳು ಬೆಲ್ಲ ತಿಂದು ಆರೋಗ್ಯವಾಗಿರಿ ಅಂತ ನಮ್ಮ ಹಿರಿಯರು ನಮಗೋಸ್ಕರ ಮಾಡಿದ್ದಾರೆ. ಇದನ್ನು ಇಂಥ ಹಬ್ಬಗಳನ್ನ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೂ ಉಳಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಹಾಗೆ ನಿಮ್ಮ ಆರೋಗ್ಯನೂ ಕಾಪಾಡ್ಕೊಳ್ಳಿ, ನಿಮ್ಮ ಚರ್ಮದ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.